ಹಲೋ ಸ್ನೇಹಿತರೆ, ನಾವು ಇವತ್ತು ಚಕ್ರಗ್ರಹಣದ ಮುಂದುವರೆದ ಭಾಗವನ್ನು ನೋಡ್ತಾ ಹೋಗೋಣ. ನನ್ನ ಹೆಸರು ದ್ವಾರನಕುಂಟೆ ಪಿ ಚಿತ್ತಣ್ಣ. ರಾಗ ಶಂಕರಾಭರಣ, ಮಟ್ಟೆತಾಳ. ತಂದೆಯಳಿದ ದಿವಸದಿಂದ ನಮ್ಮ ರಕ್ಷಿಸಿ, ಇಂದು ಕುರುನೃಪಗೆ ಸಹಾಯದಿಂದ ಗರ್ಜಿಸಿ, ಒಂದು ಪಸುಳರೊಡನೆ ಕಾದುವುದು ವಿವೇಕವೇ. ಕಂದರು ಭಯ ಪಕ್ಷದಲ್ಲಿ ನಿನಗೆ ಭೇದವೇ ಎನಲು, ಪೇಳ್ದ ಬಾಲ ಭಾಷೆಯಾಡಬೇಡವೋ ಎನಗೆ ನಿಮ್ಮೊಳೈದಿ ಹಿರಿದು ದಯವೊದುಗುಡವೋ ಎನ್ನುವುದ ಅಬುಜನ ಬಲ್ಲನೇತ ಕಾನುಡಿ. ತ್ರಿನಯನಿತ್ತ ಶರವ ತೆಗೆದು ಎನ್ನ ಮೇಲೂಡಿ ಎಂದು ಸಾಯಕಂಗಳೆಚ್ಚಡಬ್ರ ಮುಸುಕಲು ಇಂದ್ರಜಾತನದರ ತರಿದು ಮುಗುಳೆ ಕವಿಸಲು ಸೆಂದನದ ಹಯಂಗಳೊದರಲಾಗ ಸುತನು ನೊಂದು ಮೂರ್ಛೆಗೊಳ್ಳಲು ಭೀಷ್ಮ ಬೆರಗು ಬಟ್ಟನು. ಬಳಿರೆ ಮುಜೆ ಮುಜಿರೆ ಪಾರ್ಥ ಎನ್ನುತ ಸಕಲ ಶಸ್ತ್ರದಿ ಅಳಚಲಾಪಜಯವು ಕಿರೀಟಿಗಾದಂದು ಅಂದದಿ ನಳಿನನಾಭರತವ ನಡೆಸುತ್ತಿರಲು ಭೀಷ್ಮನು ಬಳಲಿ ಹರಿಯ ಗೆಲುವೆನೆಂದು ಕ್ರೋಧಗೊಂಡನು. ಪರಶುರಾಮ ದತ್ತ ಶರವ ತೆಗೆದು ಪೂಡಲು ಉರ್ಯನುಗುಳ್ವ ಶರವು ಹರಿಯ ಹಣೆಗೆ ನಾಂಟಲು ಪೊರಳಿದವು ತುರಗ ಹನುಮನುಳಕೆ ಸೆಂದನ ತಿರುಗಲ ಸುರಹರನ ನೊಸಲು ಬಿರಿದುದಾಕ್ಷಣ.
ಹನುಮನುಳಕೆ ಸೆಂದನ ತಿರುಗಲು ಸುರಹರನ ನೊಸಲು ಬಿರಿದುದಾಕ್ಷಣ. ನೋಡಿ, ಈಗ ನಾವು ಅರ್ಥವನ್ನು ನೋಡ್ತಾ ಹೋಗೋದಾದರೆ ಇಲ್ಲಿ ಅರ್ಜುನ ಭೀಷ್ಮಾಚಾರ್ಯರನ್ನು ಕೇಳ್ತಾನೆ, ತಂದೆ ಹೇಳಿದ ದಿವಸದಿಂದ, ತಂದೆ ಸತ್ತ ದಿನಗಳಿಂದ, ಅಂದರೆ ಪಾಂಡು ಪಾಂಡುರಾಜ ಸತ್ತ ದಿನಗಳಿಂದ ನಮ್ಮನ್ನು ರಕ್ಷಿಸಿದ್ದು ನೀವು. ಇಂದು ಕುರುನೃಪಗೆ ಸಹಾಯದಿಂದ ಗರ್ಜಿಸಿ, ಇಂದು ಕುರುನೃಪನಾಗಿರ್ತಕ್ಕಂತಹ ದುರ್ಯೋಧನನಿಗೆ ಸಹಾಯ ಮಾಡುವ ಉದ್ದೇಶದಿಂದ ನಮ್ಮ ಮೇಲೆ ಗರ್ಜಿಸ್ತಾ ಇದೆಯಲ್ಲ, ಬಂದು ಗರ್ಜಿಸ್ತಾ ಇದೆಯಲ್ಲ, ಒಂದು ಅಸುಳರೊಡನೆ ಕಾದುವುದು ವಿವೇಕವೇ. ಅಸುಳರು ಅಂದರೆ ಮಕ್ಕಳು, ಮಕ್ಕಳೊಡನೆ ಕಾದುವುದು ಯುದ್ಧ ಮಾಡುವುದು ವಿವೇಕವೇ. ಕಂದರುಭಯ ಪಕ್ಷದಲ್ಲಿ ನಿಮಗೆ ಭೇದವೇ. ಹಿರಿಯರಾದ ಭೀಷ್ಮಾಚಾರ್ಯರೇ, ಕಂದರು ಉಭಯ ಪಕ್ಷದಲ್ಲಿರ್ತಕ್ಕಂಥವ್ರು, ಅವರು ಮೊಮ್ಮಕ್ಕಳು, ನಾವು ಮೊಮ್ಮಕ್ಕಳು. ಇಂತಹ ಉಭಯ ಪಕ್ಷದಲ್ಲಿರ್ತಕ್ಕಂತಹ ನಮಗೆ, ಉಭಯ ಪಕ್ಷದಲ್ಲಿರ್ತಕ್ಕಂಥ ನಮ್ಮಲ್ಲಿ ನಿಮಗೆ ಭೇದವೇ, ನಿಮಗೆ ತಾರತಮ್ಯವೇಕೆ ಎನ್ನಲು ಹೇಳ್ದ. ನೋಡಿ, ಆ ಹೇಳಿದ ಮಾತುಗಳನ್ನು ಕೇಳ್ದ ಕೇಳಿದಂತಹ ಭೀಷ್ಮಾಚಾರ್ಯರು ಹೇಳ್ತಾರೆ, ಬಾಲಭಾಷೆಯಾಡಬೇಡವೋ, ಚಿಕ್ಕ ಮಕ್ಕಳ ಥರ ನೀನು ಚಿಕ್ಕ ಭಾಷೆಯನ್ನು ಆಡಬೇಡ ಆಡಬೇಡವೋ ಅರ್ಜುನ. ಏನಾಗೆ ನಿಮ್ಮೊಳೈದಿ ಹಿರಿದು, ನಿಮಗೆ ಯಾರು ಹಿರಿದು ಯಾವುದು ಕಿರಿದು ಎನ್ನುವುದ್ರ ಬಗ್ಗೆ ಸರಿಯಾದ ಮಾಹಿತಿ ಇದೆ. ಇಲ್ಲಿ ಐದೆ ಅಂತಂದರೆ ಇಲ್ಲಿ ಪಾದಪೂರಣದ ಅವ್ಯಯ ಅಂತ ಇದೆ. ಐದು ಅಂದರೆ ನಿಮ್ಮ ಪಕ್ಷದಲ್ಲಿ ಐದು ಜನ ಪಾಂಡವರೇ ನನಗೆ ಮುಖ್ಯ, ಐದು ಜನ ಪಾಂಡವರೇ ಮುಖ್ಯ ನನಗೆ. ಪ್ರಾಪ್ತಿ ಗಮನ ನಿಮ್ಮ ಕುರಿತು ನನ್ನ ಗಮನ ಹಿರಿದಾಗಿದೆ, ನಿಮ್ಮ ಮೇಲೆ ದಯವೋ ದುಗುಡವೋ ಎನ್ನುವುದು. ನೋಡಿ, ನನ್ನ ನಿಮ್ಮ ಮೇಲೆ ದಯವಿದೆಯೋ ದುಗುಡ ಇದೆಯೋ ಎನ್ನುವುದು ಅಬುಜನಾಭನೇ ಬಲ್ಲ. ಅಬುಜನಾಭ, ಅಬುಜನಾಭ ಅಂದರೆ ಇಲ್ಲಿ ಶ್ರೀಕೃಷ್ಣ, ಶ್ರೀಕೃಷ್ಣನೇ ಬಲ್ಲ. ಏತಕಾ ನುಡಿ, ಏತಕ ಮಾತುಗಳನ್ನು ಆಡ್ತಾ ಇದೆಯಾ ಅರ್ಜುನ. ತ್ರಿಣಯನಿತ್ತ ಶರವ ತೆಗೆದು, ತ್ರಿಣಯ ಅಂತಂದರೆ ಮೂರು ಕಣ್ಣುಳ್ಳವನು, ಅಂದರೆ ಈಶ್ವರ. ಈಶ್ವರನು ಕೊಟ್ಟಿರ್ತಕ್ಕಂತಹ ಏನು ಪಾಶುಪತಾಸ್ತ್ರ ಇದೆ ಅದನ್ನು ಊಡು, ಎನ್ನ ಮೇಲೂಡು ಅಂತ ಹೇಳಿ ಭೀಷ್ಮಾಚಾರ್ಯರು ಅರ್ಜುನನನ್ನು ಕೆರಳಿಸ್ತಾ ಇದ್ದಾರೆ, ಯುದ್ಧಕ್ಕೆ ಆಹ್ವಾನವನ್ನು ಕೊಡ್ತಾ ಇದ್ದಾರೆ ಎಂದು ಹಂಗಂತ ಹೇಳಿ ಸಾಯಕಂಗಳ ಚಳಬ್ರ ಮುಸಕಲು ಸಾಯಕಂಗಳ ಅಚ್ಚಡಬ್ರ ಅಂತಂದರೆ ನೋಡಿ, ಸಾಯಕ ಅಂದರೆ ಬಾಣ, ಹೆಚ್ಚು ಪ್ರಯೋಗಿಸು, ಅಬ್ರ ಆಕಾಶ. ನೋಡಿ, ಹೀಗೆ ರಭಸವಾಗಿ ಬಂದಂತಹ ಬಾಣಗಳು ಆಕಾಶ ಮಾರ್ಗವಾಗಿ ಮುತ್ತುತ್ತಾ ಇದ್ದಾವಂತೆ. ಸಾಯಕಂಗಳ ಚಡಬ್ರ ಮುಸುಕಲು, ಮುಸುಕ್ತಾ ಇದ್ದಾವಂತೆ. ಬಾಣಗಳ ಗುಂಪು ಬಂದು ಬಂದು ಮುಸುಕ್ತಾ ಇದ್ದಾವೆ. ಇಂದ್ರಜಾತನದರ ತರಿದು ಮುಗುಳೆ ಕವಿಸಲು, ಇಂದ್ರಜಾತನಯ ಅಂದರೆ ಇಂದ್ರನ ಮಗನಾಗಿರುವಂತಹ ಅರ್ಜುನ ಅವುಗಳನ್ನು ತಡೀತಾ ಇದ್ದಾನೆ. ಮುಗುಳ ಕವಿಸಲು ಮತ್ತೆ ಮತ್ತೆ ಬಾಣಗಳ ಪ್ರಯೋಗ ನಡೀತಾನೇ ಇದೆ. ಸೆಂದನದ ಅಯಗಳೊದರಲಾಗ, ಸೆಂದನ ಅಂದರೆ ರಥ.